ವರದಕ್ಷಿಣೆ ಕಿರುಕುಳ, ದೈಹಿಕ ಹಲ್ಲೆ ಹಾಗೂ ಕೊಲೆ ಬೆದರಿಕೆ ಹಾಕಿರುವ ಆರೋಪದ ಮೇಲೆ. ಹೌದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 6-2-2022ರಂದು ಸಂಬಂಧಿಕರು ಗುರು ಹಿರಿಯರ ಸಮ್ಮುಖದಲ್ಲಿ ಮದುವೆಯಾಗಿದ್ದು ಈಗಾಗಲೇ ಮೂರುವರೆ ವರ್ಷ ಕಳೆದಿದೆ. ನಮಗೆ 2 ವರ್ಷದ ಮೋನಿಷಾ ಕಂದ ಎಂಬ ಹೆಣ್ಣು ಮಗುವಿದ್ದು ಇವರುಗಳು ಎಲ್ಲರೂ ಸೇರಿ ನಾನು ಹೆಣ್ಣು ಮಗಳನ್ನ ಎತ್ತಿದ್ದೇನೆ ಎಂಬ ಕಾರಣಕ್ಕೆ ತುಂಬಾ ದ್ವೇಷವನ್ನ ಮಾಡ್ತಿದ್ದಾರೆ ಎಂದು ತಾಯಿ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮಗುವಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಸಹ ಕಲ್ಪಿಸಿ ಕೊಡದೆ ಬಹಳ ಹಿಂಸೆ ನೀಡ್ತಿದ್ದು ತವರು ಮನೆಯಿಂದ ಬೆಳ್ಳಿ ಚಿನ್ನ ತರಬೇಕೆಂದು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಇತ್ತೀಚೆಗೆ 5 ಲಕ್ಷಗಳನ್ನ ತರಬೇಕು ಎಂದು ಬಹಳ ಕಿರುಕುಳವನ್ನ ನೀಡ್ತಿದ್ದಾರೆ. ಇವರ ಕಿರುಕುಳ ತಾಳಲಾರದೆ ನಾನು ನನ್ನ ತವರು ಮನೆಯಾದ ಗವಡಗೆರೆ ಗ್ರಾಮಕ್ಕೆ ಬಂದಿದ್ದು ಗವಡಗೆರೆ ಗ್ರಾಮದ ಮುಖಂಡರುಗಳ ಸಮ್ಮುಖದಲ್ಲಿ ನ್ಯಾಯ ಪಂಚಾಯಿತಿಯಲ್ಲಿ ಸೇರಿ ಆ ಹುಡುಗನಿಂದಲೂ ಮುಚ್ಚಳಿಕೆ ಬರೆಸಿಕೊಂಡು ಚೆನ್ನಾಗಿ ಬದುಕಿ ಬಾಳಿ ಎಂದು ನಮ್ಮನ್ನ ಕೆಆರ್ ನಗರದ ನಮ್ಮ ಮನೆಗೆ ತಂದು ಬಿಟ್ಟಿರ್ತಾರೆ. ಆದರೆ ಇವರುಗಳು ಹೋದ ಕೇವಲ ಒಂದೇ ಒಂದು ಗಂಟೆಯ ನಂತರ ನನ್ನ ಅತ್ತೆ ಮತ್ತು ನನ್ನ ಗಂಡ ನನಗೆ ಚೆನ್ನಾಗಿ ಹೊಡೆದು ಮೆಟ್ಟಿಲುಗಳ ಮೇಲಿಂದ ನನ್ನನ್ನು ಮಗುವನ್ನ ತಳ್ಳಿ ಬಿಸಾಕಿದ್ದಾರೆ. ಇವರಿಬ್ಬರಿಗೂ ವಿಪರೀತ ಗಾಯಗಳಾಗಿದ್ದು ಉಸಿರಾಟಕ್ಕೂ ತೊಂದರೆಯಾದಾಗ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ನಾನು ತಿಳಿಸಿದಾಗ ಆರಕ್ಷಕ ನಿರೀಕ್ಷಕರು ಬಂದು ನನ್ನನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ನನ್ನ ಗಂಡ ಈ ಮೊದಲು ಸಹ ನನಗೆ ಡೈವರ್ಸ್ ಕೊಡು ಎಂದು ಪದೇ ಪದೇ ಪೀಡಿಸ್ತಾ ಇದ್ದ. ಇವರ ಮೊಬೈಲ್ ಹಿಸ್ಟರಿಯನ್ನ ತೆಗೆದು ನೋಡಿದ್ರೆ ನಿಮಗೆಲ್ಲ ಸಹ ರೀತಿಗಳು ಸಾಕ್ಷಿಗಳು ದೊರೆಯುತ್ತವೆ. ಆದ್ದರಿಂದ ನನಗೆ ಹಾಗೂ ನನ್ನ ಮಗುವಿಗೆ ದೈಹಿಕ ಹಾಗೂ ಮಾನಸಿಕ ಹಿಂಸೆ ನೀಡಿ ಕೊಲೆ ಬೆದರಿಕೆ ಹಾಕಿ ನನ್ನ ಮೇಲೆ ಹಾಗೂ ಹಲ್ಲೆ ಮಾಡಿರುವ ನನ್ನ ಗಂಡ ಪವನ್ ಎಸ್, ಅತ್ತೆ ಕೆಎನ್ ಉಮಾಬಾಯಿ, ಮಾವ ಶಂಕರರಾವ್ ಕಂದಂ ಹಾಗೂ ಅತ್ತೆಯ ತಂಗಿ ಸೋಮಪ್ರಭಾ, ಮಾವನ ತಮ್ಮ ರಘು ಇವರುಗಳ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಂಡು ನಮಗೆ ನ್ಯಾಯ ಹಾಗೂ ರಕ್ಷಣೆ ದೊರಕಿಸಬೇಕು ಎಂದು ಈ ಮೂಲಕ ಆ ಮಹಿಳೆ ಪ್ರಾರ್ಥನೆಯನ್ನ ಮಾಡಿದ್ದಾಳೆ.
ಬಟ್ಟೆ, ದುಡ್ಡು ಎಲ್ಲ ಕೊಟ್ಟರು, ಎಲ್ಲ ಕೊಟ್ಟರು ಸರ್. ಅವ್ರು ಹೇಳ್ದಂಗೆಲ್ಲ ಮದುವೆ ಮಾಡಿಕೊಟ್ರು ಸರ್. ಅದೇ ಊಟ ಬೇಕು, ಇದೇ ಊಟ ಬೇಕು ಅಂತ ಹೇಳಿದ್ರು ಸರ್. ಎಲ್ಲ ಮಾಡಿಕೊಟ್ರು ಸರ್. ನಮ್ದು ಏನು ತಪ್ಪೈತೆ ಸರ್? ಎಲ್ಲ ಅವ್ರದ್ದೇ ತಪ್ಪು ಮಾಡಿಕೊಂಡು ನಮಗೆ ಹಿಂಗೆ ಕಿರುಕುಳ ಕೊಡ್ತಾ ಇದ್ದಾರಲ್ಲ ಸರ್. ನಮ್ಮ ಅತ್ತೆ ಜಗ್ಗಿಂದ ಸರ್, ಜಗ್ಗಿಂದ ಹೊಡಿತಾರೆ ಸರ್. ಯಾವುದ್ರಲ್ಲಿ ಸಿಕ್ಕಿದ್ರೆ ಅದರಲ್ಲೆಲ್ಲ ಹೊಡಿತಾರೆ ಸರ್. ನನ್ನ ಗಂಡ ತುಂಬ ಹಿಂಸೆ ಕೊಡ್ತಾರೆ ಸರ್. ರಾತ್ರಿ ಕುಡ್ಕೊಂಬಂದು ಈಗ ಬೈತಾರೆ ಸರ್, ಹೊಡಿತಾರೆ ಸರ್, ಹಿಂಗೆಲ್ಲ ಮಾಡ್ತಾರೆ ಸರ್. ದಯವಿಟ್ಟು ಸರ್, ನಮ್ಗೆ ನ್ಯಾಯ ಕೊಡಿಸಿ ಸರ್. ನನಗೆ ನನ್ನ ಮಗುಗೆ ತುಂಬ ಅನ್ಯಾಯ ಆಯ್ತೈತೆ ಸರ್.
ಸರ್, ನಮಗೆ 3 ವರ್ಷ ಆಯಿತು ಸರ್ ಮದುವೆ ಮಾಡಿ. 3 ವರ್ಷದಿಂದ ನನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ಸರಿಯಾಗಿ ನೋಡ್ಕೋತಾ ಇಲ್ಲ, ಮಾಡ್ತಾಯಿಲ್ಲ. ಏನು ಎಂತು ಅಂತ ಅವ್ಳ ಕಷ್ಟ ಸುಖ ನೋಡ್ತಾಯಿಲ್ಲ. ಅವ್ಳಿಗೆ ಏನು ಬೇಕು, ಎಂತ ಬೇಕು, ಪಾಪು ಊಟ ಮಾಡ್ತಾ ತಿಂತಾ ಅಂತ ಏನೂ ಹೇಳಲ್ಲ, ಕೇಳಲ್ಲ ಸರ್. ನಾವು ಇವತ್ತು ಬುದ್ಧಿ ಕಲಿತಾರೆ, ನಾಳೆ ಬುದ್ಧಿ ಕಲಿತಾರೆ ಅಂತ ನಾವು ಎಲ್ಲ ಇದು ಮಾಡ್ದೋ ಸರ್. ಆದ್ರೂ ಇವರು ದಾರಿಗೆ ಬರ್ತಾಯಿಲ್ಲ. ನಾವು ಬೇಡ ಅಂತ ಇದ್ದೋ, ಆದ್ರೂ ಇವರು ಕೇಳದೆ ಹೋದ ಕಾರಣಕ್ಕೆ ನ್ಯಾಯಕ್ಕೆ ಕೊಟ್ಟು ದಾವಣಗೆರೆಯಲ್ಲಿ ನ್ಯಾಯಕ್ಕೆ ಸೇರಿದೋ, ಒಂದು 20 ಜನ ನ್ಯಾಯಕ್ಕೆ ಸೇರಿಸಿದ್ದೋ. ಆ ನ್ಯಾಯಕ್ಕೆ ಸೇರಿದ್ರು ನ್ಯಾಯದಲ್ಲೂ ಎದ್ದು ಅರ್ಧ ನ್ಯಾಯದಲ್ಲಿ ಎದ್ದೋದ್ರು. ಅಲ್ಲ ಮತ್ತೆ ಇನ್ನೂ ಒಂದು ತಿಂಗಳಲ್ಲಿ ಕರೆಸಿ ನಾನು ಒಂದು ತಿಂಗಳು ಮನೆ ಮಾಡ್ತೀನಿ, ನೀನು ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರು. ಆದರೂ ಆ ಮನೆ ಮಾಡ್ತೀನಿ ಅಂತ ಕರ್ಕೊಂಡೋಗ್ಬಿಟ್ಟು ಇವಾಗ ನಾನು ಅಂದೇ ಇಲ್ಲ, ನನಗೆ ಟೈಮ್ ಬೇಕು, ನನಗೇನೋ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅದಕ್ಕೂ ಇದು ಮಾಡಿದ್ರು. ಅದಕ್ಕೆ ಅದು ಇವಾಗ ನಮಗೆ ನ್ಯಾಯ ಇಲ್ಲ. ನಮ್ಮ ಮಗಳು ಭಾಳ ಹಾಳಾಯ್ತೈತೆ. ಎಲ್ಲ ನಾವು ನ್ಯಾಯಕ್ಕೆ ಸೇರಿದವರೆಲ್ಲ ತಗೊಂಡೋಗಿ ಬಿಟ್ಬಿಟ್ಟು ಬಂದಮೇಲೆ ಅವಳಿಗೆ ಹೊಡ್ದು ಬಡ್ದು ಪಾಪುಗೆಲ್ಲ ತಳ್ಳಿ ಹೊಡ್ದು ಬಡ್ದು ಆಚೆ ಕಳ್ಬಿಟ್ಟು ಅವಳಿಗೆಲ್ಲ ಗಾಯ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ ಸರ್. ನಮಗೆ ಯಾರೇ ಆಗಲಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಸರ್ ಅಂತ ನಾವು ನಿಮ್ಮ ಕೈ ನಮ್ಮ ಪಾಪು ಗಮನಕ್ಕೆ ತೊಗೊಳ್ತಾ ಇಲ್ಲ. ಅದಕ್ಕೆ ನಮ್ಮ ಇದಾಗಲಿ ಆಮೇಲೆ ಮತ್ತೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಟಾರ್ಚರ್ ಮಾಡಿ ಅವಳಿಗೆ ಇದು ಮಾಡ್ತಾಯಿದ್ದಾರೆ ಸರ್. ವರದಕ್ಷಿಣೆ ಇಸ್ಕೊಂಬರೋಗು ಅಷ್ಟಗಂಟ ನಾವು ಕೊಡಲ್ಲ, ಮನೆಯಿಂದ ಆಚೆ ಹೋಗು ಅಂತ ಬೈತಾ ಇದ್ದಾರೆ. ಆಮೇಲೆ ನಮಗೂ ಲೋಫರು ಹಂಗೆ ಹಿಂಗೆ ಅಂತ ಮನೆಯಿಂದ ಆಚೆ ನೀನು ಯಾರೋ ನಮ್ಮ ಮನೆಗೆ ಬರೋಕ್ಕೆ ಅಂತ ಬೋದಿ ಇದು ಮಾಡಿ ಕಳಿಸ್ತಾ ಇದ್ದಾರೆ ಸರ್. ನಮಗೆ ಎತ್ಲಿಂದಾರು ಏನಾರು ಮಾಡಿ ಅಧಿಕಾರಿಗಳಿಂದ ನಮಗೆ ಅನ್ಯಾಯ ಆಗ್ತಾಯಿದೆ ಸರ್. ನಮ್ಮ ಅನ್ಯಾಯ ನ್ಯಾಯ ದೊರಕಿಸ್ಕೊಡಿ, ನಾನು ನ್ಯಾಯ ಬೇಕು. ನಮ್ಮ ಮಗಳು ಭಾಳ ಹಾಳಾಯ್ತಾಯಿದೆ ಸರ್. ನಾನು ಇಷ್ಟು ವರ್ಷದಿಂದನೂ ಕಾದೆ, 3 ವರ್ಷದಿಂದನೂ ಕಾದೆ, ಇಷ್ಟೊಂದು ನಾಮಧಾರಿ ಚೌಟ್ರಿಲಿ ಮದುವೆ ಮಾಡಿಕೊಟ್ಟೆ ಕೆ ಆರ್ ನಗರದಲ್ಲಿ. ಎಲ್ಲ ಚೈನ್ ಹಾಕಿದೆ, ಕಪ್ಪ ಹಾಕಿದೆ, ವರದಕ್ಷಿಣೆ ಎಲ್ಲ ಕೊಟ್ಟೆ ಸರ್. ಆದ್ರೂ ಏನು ಇವರು ಅಷ್ಟು ಕೊಟ್ಟರು ಮತ್ತೆ ಇನ್ನಾಗೆ ಕಿರಿಕ್ ಮಾಡಿ ನನ್ನ ತಂಗಿಗೆ ಮಗಳಿಗೆ ತೊಂದರೆ ಕೊಡ್ತಾಯಿದ್ದಾರೆ ಸರ್. ಅದಕ್ಕೆ ನಮಗೆ ನ್ಯಾಯ ಬೇಕು. ನಾವು ನ್ಯಾಯದಂತೆ ಹೋಗೋದ ಅಂತ ಅಂದ್ಬಿಟ್ಟು ನಾವು ಇಷ್ಟು ದಿವಸನೂ ಕಾದೋ ಸರ್. ನಮಗೆ ನ್ಯಾಯ ಸಿಗ್ತಾಯಿಲ್ಲ. ಹೋಗೋ, ಏನು ಮಾಡ್ಕೋತೀಯ ಮಾಡ್ಕೋಗು, ಹಂಗೆ ಹಿಂಗೆ ಅಂತ ನಮಗೆ ಬಾಯಿ ಬಂದಂಗೆ ಅವ್ರ ತಾಯಿ ಅವ್ರ ತಂದೆ ಹೋಗಿ ಕಂಪ್ಲೇಂಟೇ ಕೊಡೋಗಿ, ನಾನೇನು ಮಾಡೋಕ್ಕಾಗಲ್ಲ, ಹೋಗಿ ಕಂಪ್ಲೇಂಟೇ ಕೊಡೋಗಿ ಅಂತ ಇದ್ದಾರೆ. ಬನ್ನಿ ಮಾತಾಡೋಣ ಅಂದರೆ ನಾನು ಬರೋದಿಲ್ಲ, ನಿಮ್ಮ ಕೈಲಿ ಏನಾಯ್ತದೆ ಅದು ಹೋಗಿ ಕಂಪ್ಲೇಂಟೇ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಬೇಡ, ನನ್ನ ಮಗಳು ಭಾಳ ಆಯ್ತದೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ದಂಗಿದ್ದು, ಆದರೂ ಇವತ್ತು ಹಿಂಗೆ ಮಾಡಿ ಮಡಗಿ ಹೊಡ್ದು ಬಡ್ದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಕೊಂಡು ಇದ್ದೀನಿ ಸರ್ ನಾನು.